ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ಶುಕ್ರವಾರ, ಶ್ರಾವಣದ ಕಡೆ ಶುಕ್ರವಾರ. ನಾವು ಸತ್ಯನಾರಾಯಣ ಪೂಜೆ ಮಾಡಿದ್ದಿಲ್ಲ, ಅದಕ್ಕೋಸ್ಕರ ಈ ಕಡೆ ಶುಕ್ರವಾರ ಸತ್ಯನಾರಾಯಣ ಪೂಜೆನ ನಾವು ಮಾಡಿದ್ವಿ. ಬೆಳಗ್ಗೆ ಬೇಗನೆ ಮಾಡಿದ್ವಿ ನಾವು. 6 ಗಂಟೆ ಅನ್ನೋಷ್ಟರಲ್ಲಿ ನಮ್ಮ ಸತ್ಯನಾರಾಯಣ ಪೂಜೆ ಪೂರ್ತಿ ಕಥೆಯನ್ನೆಲ್ಲ ಓದ್ಬಿಟ್ಟು, 5 ಅಧ್ಯಾಯಗಳಿರ್ತಾವಲ್ಲ ಕಥೆಗಳನ್ನು ಓದ್ಬಿಟ್ಟು 6 ಗಂಟೆ ಅನ್ನೋಷ್ಟ್ರಾಗೆ ಮಂಗಳಾರತಿ ಮಾಡಿದ್ವಿ ನಾವು. ನೈವೇದ್ಯಕ್ಕೆ ಶೀರಾನು ಮಾಡಿದ್ವಿ. ಈಗ ನಾಷ್ಟಕ್ಕೆ ಇಡ್ಲಿ ಪ್ರಿಪೇರ್ ಮಾಡಕತ್ತೀವಿ. ಆಲ್ರೆಡಿ ಸಾಂಬಾರು ಆಗ್ಯದ, ಚಟ್ನಿ ಆಗ್ಯದ, ಇಡ್ಲಿನೂ ಇಟ್ಟಿದ್ದೀನಿ ಆಗಲೇ. ಈಗ ಒಂದೆರಡು ಒಬ್ಬಿ ಹಾಕಿ ಇದು ಮೂರನೇ ಒಬ್ಬಿ ಹಾಕಿಟ್ಟಿದ್ದೀನಿ. ಈಗ ಟೈಮ್ ಬಂದುಬಿಟ್ಟು 8:30 ಆಗೈತಿ. ಈಗ ಹುಡುಗರು ಕೂಡ ಶಾಲೆಗೆ ಹೋಕ್ಕವು, ಹಾಗಾಗಿ ಜಲ್ದಿ ಜಲ್ದಿ ಮಾಡಕತ್ತೀವಿ. ಏನೋ ಒಂಥರ ಮನೆಯಲ್ಲಿ ಪೂಜೆ ಮಾಡಿದಾಗ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಇರ್ತೈತಿ. ನನಗೂ ಸಾಕಾಗ್ಬಿಟ್ಟಿತ್ತು, ಮಕ್ಕಳಿಗೆಲ್ಲ ಆರಾಮೇ ಇದ್ದಿದ್ದಿಲ್ಲ, ಯಾವಾಗಲೂ ಬರೇ ಟೈಫಾಯ್ಡ್ ಆಗಿತ್ತು ಮಗಳಿಗೆ, ಅವನಿಗೆ ಜ್ವರ ಮತ್ತು ನೆಗಡಿ ಕೆಮ್ಮು. ಹೀಗಾಗಿ ಹಾಸ್ಪಿಟ್ಲಿಗೆ ಅಡ್ಡಾಡೋದು ಬರೀ ಇದಾಗಿತ್ತು. ನನಗೆ ಯಾಕೋ ಪೂಜೆ ಮಾಡಿಬಿಡೋಣ, ಬರೀ ಹಾಸ್ಪಿಟ್ಲಿಗೆಲ್ಲ ಅಡ್ಡಾಡೀವಿ ಅಂತೇಳ್ಬಿಟ್ಟು ಪೂಜೆನ ಮಾಡಿದ್ವಿ ಇವತ್ತು. ಚೆನ್ನಾಗಾಗ್ಯದ ಪೂಜೆ ಎಲ್ಲ. ವಿಡಿಯೋ ಹಾಕ್ತಿದ್ದೀನಿ ನೋಡಿ ವಿಡಿಯೋನ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ಕೊನೆವರೆಗೂ ಕೂಡ ವಿಡಿಯೋನ ನೋಡಿ. ಹಾಗೆ ನನ್ನ ವಿಡಿಯೋನ ಫಾಲೋ ಮಾಡ್ತಾ ಇರಿ ಅಂತ ಹೇಳ್ತಾ ಮುಂದೆ ಬರುವಂಥ ಸತ್ಯನಾರಾಯಣ ಪೂಜೆದ ವಿಡಿಯೋನ ನೋಡಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಈ ಪೂಜೆದ ಬಗ್ಗೆ ಸ್ವಲ್ಪ ಮಾಹಿತಿ ನಾನು ಲಾಸ್ಟಲ್ಲಿ ಕೊನೆಯಲ್ಲಿ ಹೇಳ್ತೀನಿ, ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ.
ಓಂ ಶ್ರೀ ಮಹಾದೇವತಾಭ್ಯ ನಮಃ. ಸೂರ್ಯದೇವ ನಮಃ. ಆರಾಧನಂ ಕರಿಷ್ಯಾಮಿ. ಓಂ ದಶಾಂಧೂಪಂ ದಶಮೂಲಾಸನಯತ್ತಂ ಧೂಪಯಂ ಬುಧಿಶ್ವತಃ. ಓಂ ಶ್ರೀ ಮಹಾದೇವತಾಭ್ಯ ನಮಃ. ಸೂರ್ಯದೇವತಾಭ್ಯ ನಮಃ. ಅವಯಾಮಿ ಸ್ಥಾಪಯಾಮಿ ಪೂಜಯಾಮಿ ಕಲ್ಪಯಾಮಿ. ಓಂ ಶ್ರೀ ಆದಿತ್ಯ ನವಗ್ರಹ ದೇವತಾಭ್ಯ ನಮಃ. ಪೂಜಾಂ ಕರಿಷ್ಯಾಮಿ. ನಂತರ ಶ್ರೀ ಮಹಾದೇವತಾಭ್ಯ ನಮಃ. ಸತ್ಯನಾರಾಯಣ ದೇವತಾಭ್ಯ ನಮಃ. ಭಾವಪೂಜಾಂ ಕರಿಷ್ಯಾಮಿ. ಓಂ ಶ್ರೀ ಮಹಾದೇವತಾಭ್ಯ ನಮಃ. ಓಂ ಶ್ರೀ ಮಹಾದೇವತಾಭ್ಯ ನಮಃ. ಓಂ ಸೂರ್ಯದೇವತಾಭ್ಯ ನಮಃ. ಚಂದ್ರದೇವತಾಭ್ಯ ನಮಃ. ಬುಧದೇವತಾಭ್ಯ ನಮಃ. ಗುರುದೇವತಾಭ್ಯ ನಮಃ. ಶುಕ್ರದೇವತಾಭ್ಯ ನಮಃ. ಶನಿದೇವತಾಭ್ಯ ನಮಃ. ರಾಹುಕೇತವೇ ನಮಃ. ಆದಿತ್ಯ ನವಗ್ರಹ ದೇವತಾಭ್ಯ ನಮಃ. ಕರ್ಪೂರನೀರಾನ್ ದರ್ಶಯಾಮಿ. ಜಯ ಮಂಗಳಂ ಜಯ ನಮಃ ಪಾರ್ವತಿ ಶಿವರ ಮಹಾದೇವ. ಓಂ ಶ್ರೀ ಸತ್ಯನಾರಾಯಣ ದೇವತಾಭ್ಯ ನಮಃ. ಭಾವಚಿತ್ರ ಪೂಜಾಂ ಕರಿಷ್ಯಾಮಿ. ಕಳಸ ಪೂಜಾಂ ಕರಿಷ್ಯಾಮಿ. ಓಂ ಗಂಗೆ ಚಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಓಂ ಸ್ನಾನಂ ಪಂಚಾಮೃತಾಭಿಷೇಕಂ ಕರಿಷ್ಯಾಮಿ. ಓಂ ಸ್ನಾನಂ ಪಂಚಾಮೃತಾಭಿಷೇಕಂ ಕರಿಷ್ಯಾಮಿ. ಓಂ ಗಂಗೆ ಚಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಓಂ ಶ್ರೀ ಸತ್ಯನಾರಾಯಣ ದೇವತಾಭ್ಯ ನಮಃ. ಗಂಧದ್ಭರಾಂಧರಾಂಧಶ ನಿತ್ಯಪುಷ್ಟಾಂ ಕರ್ಷಿಣೇ ಈಶ್ವರಂ ಸರ್ವಭೂತಾನ ತಾಂ ನಮೋತ್ತಮ. ಓಂ ಶ್ರೀ ಸತ್ಯನಾರಾಯಣ ದೇವತಾಭ್ಯ ನಮಃ. ಓಂ ಶ್ರೀ ಲಕ್ಷ್ಮೀನಾರಾಯಣ ದೇವತಾಭ್ಯ ನಮಃ. ಧೂಪಂ ದೀಪಂ ಕರ್ಷಯಾಮಿ. ಓಂ ಶ್ರೀ ಮಹಾದೇವತಾಭ್ಯ ನಮಃ. ಓಂ ಶ್ರೀ ಗಂಧಾಸ್ತಾಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ, ಕುಂಕುಮಂ ಸಮರ್ಪಯಾಮಿ, ನಾನಾಪಡಾಶ್ವಾನಿ ಸಮರ್ಪಯಾಮಿ. ಓಂ ಶ್ರೀ ಸತ್ಯನಾರಾಯಣ ದೇವತಾಭ್ಯ ನಮಃ. ಓಂ ಪುಷ್ಪೈ ಕಲ್ಪಯಾಮಿ. ಓಂ ಶ್ರೀಮಯೋಪಾಂ ಪುಷ್ಪಂ ಮೇಧ ಪುಷ್ಪಂ ಪ್ರಜವಾಂಶಂ ಭವತಿ ಯ ಏವಂ ವೇದ ಯೋಪನತಂ ವೇದ ಆಯತನವಾನ್ ಭವತಿ ಚಂದ್ರಮಾಮಾಪಾಪುಷ್ಪಃ ಪುಷ್ಪಂ ಪ್ರಜವಾಂಶಂ ಭವತಿ. ಓಂ ಶ್ರೀ ಸತ್ಯನಾರಾಯಣ ದೇವತಾಭ್ಯ ನಮಃ. ಓಂ ಶ್ರೀ ಸತ್ಯನಾರಾಯಣ ದೇವತಾಭ್ಯ ನಮಃ. ಅಷ್ಟೋತ್ತರಂ ಪೂಜಾಂ ಕರಿಷ್ಯಾಮಿ. ಓಂ ವಿನಾಯಕಾಯ ನಮಃ.
ಈ ಸತ್ಯನಾರಾಯಣ ಕಥೆ ವ್ರತವನ್ನು ಯಾಕೆ ಆಚರಿಸುತ್ತಾರಂದರೆ, ಈ ಕಥೆಯ ಸಾರಾಂಶ ಏನಂತಂದರೆ, ಈ ವ್ರತವನ್ನು ಯಾರು ಮಾಡ್ತಾರೋ ಅವರಿಗೆ ಸಿರಿ, ಧಾನ್ಯ, ಸಂಪತ್ತು, ಎಲ್ಲ ಸುಖ ಭೋಗಗಳಿಂದ ಕೂಡಿರುತ್ತಾನೆ ಅಂತೇಳಿ ಈ ಕಥೆಯ ಸಾರಾಂಶ ಹೇಳುತ್ತದೆ. ಮತ್ತು ನಾವು ಸತ್ಯನಾರಾಯಣ ವ್ರತವನ್ನು ಎಲ್ಲಾದರೂ ಪೂಜೆ ಇಟ್ಟು ಕರೆದ್ರೆ ನಾವು ಹೋಗಲೇಬೇಕು, ಹೋಗಿ ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಬರಲೇಬೇಕು. ನಾವು ಅಪ್ಪಿತಪ್ಪಿಯೂ ಹೋಗಿಯೂ ಕೂಡ ಪ್ರಸಾದವನ್ನು ಬಿಟ್ಟು ಬಂದರೆ ನಮಗೆ ಆಪತ್ತಂತೂ ಖಂಡಿತವಾಗಲೂ ಇರುತ್ತೆ ಅಂತೇಳಿ ಈ ಕಥೆಯಲ್ಲಿ ಹೇಳಿದ್ದಾರೆ. ಹಾಗೆ ನಾವೇನಾದರೂ ಸತ್ಯನಾರಾಯಣ ಪೂಜೆಯನ್ನು ಮಾಡುತ್ತೇವೆ, ನಮಗೂ ಕೂಡ ಒಳ್ಳೆಯದನ್ನು ಮಾಡು ಅಂತ ಕೇಳಿಕೊಂಡು ಬಂದು ಎಷ್ಟೋ ವರ್ಷಗಳು ಕಳೆದರೂ ಕೂಡ ನಾವು ಪೂಜೆನ ಮಾಡದೇ ಇದ್ದರೆ ಅದಕ್ಕೂ ಕೂಡ ಶಾಪಕ್ಕೆ ಗುರಿಯಾಗುತ್ತೇವೆ ಎಂದು ಈ ಕಥೆಯ ಸಾರಾಂಶ ತಿಳಿಸುತ್ತದೆ. ಒಟ್ಟಿನಲ್ಲಿ ಈ ವ್ರತವನ್ನು ಯಾರ್ಯಾರು ಆಚರಿಸ್ತಾರೋ ಅವರೆಲ್ಲರಿಗೂ ಕೂಡ ಸುಖ ಸಂಪತ್ತಿನಿಂದ ಕೂಡಿರ್ತಾರೆ. ಮತ್ತು ಅವರ ಜೀವನ ಕೂಡ ಎಲ್ಲಾದರೂ ಪೂಜೆಗೆ ಹೋದಾಗ ಈ ಸತ್ಯನಾರಾಯಣ ವ್ರತವನ್ನು ನಾವು ಮಾಡುತ್ತೇವೆ ಅಂತಂದು ಅಂದ್ಕೊಂಡು ಬಂದು ಎಷ್ಟೇ ವರ್ಷಗಳು ಕಳೆದರೂ ನಾವು ಈ ವ್ರತವನ್ನು ಆಚರಿಸದೇ ಇದ್ದರೆ ಅಥವಾ ಹೋಗಲಿ ಬಿಡು ಅಂತೇಳಿ ಬಿಟ್ಟರೆ ಖಂಡಿತವಾಗ್ಲೂ ನಾವು ಶಾಪಕ್ಕೆ ಗುರಿ ಆಗ್ತೀವಿ. ಹಂಗೆ ನಾವು ಎಷ್ಟೇ ಸಿರಿ ಸಂಪತ್ತು ದೇವರು ಕೊಟ್ಟರು ಕೂಡ ಮತ್ತೆ ಕಿತ್ತುಕೊಳ್ತಾನೆ ಅನ್ನೋದು ಈ ಕಥೆಯಲ್ಲಿ ತಿಳಿಸಿದ್ದಾರೆ, ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಯಾಕಂದರೆ ಒಬ್ಬ ಬ್ರಾಹ್ಮಣನು ಕೆಟ್ಟ ದರಿದ್ರನಾಗಿ ಇರುತ್ತಾನೆ. ಅವನು ಕೂಡ ಈ ಸತ್ಯನಾರಾಯಣ ಪೂಜೆಯನ್ನು ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡು ಯಾರೋ ಬ್ರಾಹ್ಮಣರ ಮನೆಯಲ್ಲಿ ಮಾಡಿರುವುದನ್ನು ಕಂಡು ಅಲ್ಲಿ ಕೂಡ ತಾನು ಅಂದ್ಕೊಂಡು ಬಂದಿರುತ್ತಾನೆ. ತನಗೆ ಮಕ್ಕಳಾಗಿರೋದಿಲ್ಲ, ಹಾಗಾಗಿ ಅಂದ್ಕೊಂಡು ಬಂದಿರ್ತಾನೆ. ಅಂದ್ಕೊಂಡು ಬಂದ ತಕ್ಷಣ ತನಗೆ ಮಕ್ಕಳಾಗುತ್ತೆ, ಮಗಳು ಹುಟ್ಟುತ್ತಾಳೆ. ಮಗಳು ಹುಟ್ಟಿಂದು ಕೂಡ ಈ ವ್ರತವನ್ನು ಆಚರಿಸೋಂಗಿಲ್ಲ. ಅವಳ ಮದುವೆ ಟೈಮಲ್ಲಿ ಮಾಡ್ತೇನೆ ಅಂತಾನೆ, ಮದುವೆ ಟೈಮಲ್ಲೂ ಕೂಡ ಮಾಡೋಂಗಿಲ್ಲ. ಹೀಗೆ ಎಷ್ಟೋ ವರ್ಷಗಳು ಕಳೆದರೂ ಅವ್ನು ಮಾಡೋದೇ ಇಲ್ಲ. ಅವನು ಮಾಡ್ತೀನಂತ ಅಂದ್ಕೊಂಡು ಬಂದಾಗ್ಲಿಂದನೂ ಅವನು ಎಷ್ಟು ಚೆನ್ನಾಗಿದ್ನ ಅಂತಂದರೆ ತುಂಬ ಸಿರಿ ಸಂಪತ್ತು ಧಾನ್ಯಗಳಿಂದ ರತ್ನಗಳಿಂದ ಕೂಡಿರ್ತಕ್ಕಂಥ ಜೀವನ ಅವನದಾಗಿತ್ತು. ಆದ್ರೆ ಯಾವಾಗ ಈ ವ್ರತವನ್ನು ಆಚರಿಸೋದಿಲ್ವೋ ಆವಾಗ ಆತನ ಹತ್ರ ಇದ್ದಂಥ ಎಲ್ಲ ಸಿರಿ ಸಂಪತ್ತು ಕೂಡ ನಾಶವಾಗಿ ಹೋಗುತ್ತಾ, ಅವಳ ಮಗಳ ಬಾಳು ಕೂಡ ಸ್ಥಿತಿ ಕೂಡ ಸರಿಯಾಗಿರೋಂಗಿಲ್ಲ, ಆ ರೀತಿ ಆಗುತ್ತಾ. ಮತ್ತೆ ಅವನು ಅದನ್ನೆಲ್ಲವನ್ನು ನನ್ನ ತಪ್ಪನ್ನು ಮನ್ನಿಸು, ನಾನು ಮತ್ತೆ ನಿನ್ನ ವ್ರತವನ್ನು ಆಚರಿಸ್ತೇನೆ ಅಂದಾಗ ಮತ್ತೆ ಅವನಿಗೆ ಕಳೆದು ಹೋದ ಸಂಪತ್ತು ಮತ್ತೆ ಕೂಡ ಅದೇ ಸತ್ಯನಾರಾಯಣ ಸ್ವಾಮಿ ವಾಪಸ್ಸು ನೀಡ್ತಾನೆ ಅಂತ ಹೇಳ್ಬಿಟ್ಟು ಈ ಕಥೆಯಲ್ಲಿ ಹೇಳಿದ್ದಾರೆ, ಸ್ಪಷ್ಟವಾಗಿ ತಿಳಿಸಿಕೊಟ್ಟಿದ್ದಾರೆ. ನಮಗೆ ಒಂದು ಅರ್ಥವಾಗೋದೇನಂತಂದರೆ ಈ ಪೂಜೆಯನ್ನು ನಾವು ವರ್ಷಕ್ಕೆ ಒಂದು ಸತಿನಾದರೂ ಮಾಡಲೇಬೇಕು. ಮಾಡಿದಷ್ಟು ನಾವು ಚೆನ್ನಾಗಿ ಇಡ್ತಾನ ನಮ್ಮ ದೇವರು ಅಂತೇಳಿ ಆ ಕಥೆಯನ್ನು ತಿಳಿಸ್ಕೊಡುತ್ತೆ ಅಷ್ಟೇ. ದಯವಿಟ್ಟು ಈ ಸತ್ಯನಾರಾಯಣ ಪೂಜೆಯನ್ನು ನೀವು 4 ಮಂದಿಗೆ ಉಣಿಸ್ಲೂಬೋದು, ಇಲ್ಲಿಲ್ಲಂದರೆ ಇಲ್ಲ ಮನೆಯಲ್ಲಿ ಅಷ್ಟೇ ಮಾಡ್ಬೋದು. ಶಕ್ತಿ ಮೀರಿ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಈ ಪೂಜೆನ ನೀವು ಮಾಡಬೇಕಾಗುತ್ತೆ ಅಷ್ಟೇ. ನಾವು ಅಷ್ಟು ಎಲ್ರಿಗೂ ಊಟಕ್ಕೆ ಹೇಳ್ಬೇಕು ಹಂಗೆ ಹೇಳ್ಬೇಕು ಅಂತೇನಿಲ್ಲ. ಭಕ್ತಿ ಶ್ರದ್ಧೆಯಿಂದ ಪೂಜೆನ ಮಾಡಿ ಆ ದೇವರಿಗೆ ಪ್ರಸಾದ ಅಂದರೆ ಶೀರಾ ಮಾಡಬೇಕು. ಹಾಲು, ತುಪ್ಪ, ಮೊಸರು, ಜೇನುತುಪ್ಪ ಇಂಥ ದ್ರವ್ಯಗಳಿಂದ ಕೂಡಿರ್ತಕ್ಕಂಥ ಪಂಚಾಮೃತ ಮತ್ತು ಶೀರಾ ಇಷ್ಟು ಮಾಡಿದರೆ ಆ ದೇವರು ತೃಪ್ತಿ ಆಗ್ತಾನೆ. ಅದಕ್ಕೂ ಮೀರಿ ನಾವು ನಮ್ಗೆ ಅನುಕೂಲ ಇತ್ತಂದರೆ ನಾವು ಎಷ್ಟೋ ಜನರನ್ನ ಕರೆದ್ಬಿಟ್ಟು ಊಟನ ಹಾಕಿಸ್ಕೋಬೋದು. ಇಲ್ಲ ಅಂತಂದರೆ ಬರೀ ಇಷ್ಟು ಮಾಡಿದ್ರೆ ಸಾಕಾಗುತ್ತೆ. ಒಟ್ಟಿನಲ್ಲಿ ಆ ದೇವ್ರ ಪೂಜೆನ ಮಾತ್ರ, ವ್ರತವನ್ನು ಮಾತ್ರ ಬಿಡಬಾರ್ದು. 5 ಅಧ್ಯಾಯಗಳು ಬರ್ತಾವೆ ಈ ವ್ರತದಲ್ಲಿ. 5 ಅಧ್ಯಾಯಗಳನ್ನು ಪೂರ್ತಿಯಾಗಿ ಓದ್ಬಿಟ್ಟು ಈ ಪೂಜೆಗಳನ್ನು ಮಾಡಬೇಕು. ನಾವಂತರೂ ವರ್ಷ ಮಾಡ್ತಿದ್ವಿ, ಈ ವರ್ಷ ಬಿಟ್ಟು ಬಿಟ್ವಿ, ಯಾಕೋ ನಮ್ಗೆ ಸಮಾಧಾನ ಆಗಲಿಲ್ಲ. ಅದಕ್ಕೋಸ್ಕರ ನಾವು ಮತ್ತೆ ಈ ಕಡೆ ಶುಕ್ರವಾರ ದಿವಸ ಈ ವ್ರತವನ್ನು ಮಾಡಿದ್ದೀವಿ. ಮನಸ್ಸಿಗೆ ತುಂಬ ನೆಮ್ಮದಿಯನ್ನು ನೀಡಿದೆ, ಸಂತೋಷದಿಂದ ಇದ್ದೀವಿ ನಾವು.
ಇವತ್ತಿನ ವಿಡಿಯೋ ಇದು ಇಷ್ಟ ಆಗಿದೆ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿತ್ತಂದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಕೂಡ ಮತ್ತೊಮ್ಮೆ ಕಡೆ ಶುಕ್ರವಾರದ ಮಹಾಲಕ್ಷ್ಮಿ ಶುಕ್ರವಾರ ಅಂದ ತಕ್ಷಣ ಮಹಾಲಕ್ಷ್ಮಿ ದಿನನೇ ಅದು. ಕಡೆ ಶುಕ್ರವಾರದ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಕೂಡ ನಮಸ್ಕಾರಗಳು.